ಯಾಕ Shantakka ಕೂಸಿಗೆ ಬಿಟ್ಬಿಟ್ಟು ಜ್ವರ ಬರಕತ್ತತೆ? ಇದೇನೇ ಇವ ಪಾಪ? ಈಗ ಏನಂದ್ರೆ ಡಾಕ್ಟರ್ ನಿನ್ನೆ ಹೋಗಿದ್ರಲ್ಲ? ಏನನ್ಲೆಪ್ಪ ಪಾಪ, ಎದ್ಯಾಗ ಜಗ್ಗ ಕಪ ಕುಡೈತಂತ ಕೂಸಿಗೆ. ನನಗೆ ಅದ ಹೊಟ್ಟೆ ಮೇಲೆ ಮಷಿನ್ ಹಚ್ಚಿ ಏನ ತೆಗಿತಾರಂತವ ಅದನ್ನ, ಎದ್ಯಾಗಿನ ಕಪನ. ಏನ ಮಷಿನ್ ಹಚ್ಚಿ ತೆಗಿತಾರಂತ? ಖುಷಿನಿದೆ ಅಂದ. ಅಯ್ಯೋ ನನ್ನ ಹಣೆ ಬರ್ಗಣೆ ಚೌತಿ. ಸುಮ್ ಕುಂದರ್ರಿ, ಮಷಿನ್ ಗಿಸಿನ್ ಎಲ್ಲ ಹಚ್ಚಕ್ ಹೋಗ್ಬೇಡ್ರಿ. ಖುಷಿನ ಎದಿ ಅದ್ರ ಅದಿತ್ತು, ಹಿಂದಾಗಡೆ ಎದಿ ನೋವು ಬಂದಿತ್ತು. ಏನ್ ಬೇಡ, ಬೆಚ್ಚರ್ಬಿ ಕಾವು ಕೊಡ್ರಿ ಎದಿಗೆ, ಬೆನ್ನಿಗೆ, ಕಾಲಿಗೆ, ಕೈಗೆ ಬೆಚ್ಚರ್ಬಿ ಕಾವು ಕೊಡ್ರಿ. ಅದನ್ ಬಿಟ್ಟು ಮಷಿನ್ ಹಚ್ಚಿಸ್ತಾರಂತ ಇವ್ರು ಬೆಂಡ್ಲಾರ. ಅವ ಏನ ಡಾಕ್ಟರ್ ಬುದ್ಧಿ ಇಲ್ದ ಹೇಳ್ತಾನ, ಅವನ ಮಾತು ಕೇಳ್ತೀರಿ. ಎಲ್ಲ ಡಾಕ್ಟರ್ ಹೇಳ್ದಂಗ ಕುಣ್ಯಾಕ ಹೋಗಬಾರ್ದು. ಅಯ್ಯೋ ಅತ್ತಿಯಾರ, ಅವ್ರಿಗೆ ಗೊತ್ತಿರಂಗಿಲ್ಲನ್ರಿ ಅತ್ತಿಯಾರ ಡಾಕ್ಟ್ರಿಗೆ ಮಕ್ಕಳಿಗೆ ಎದಿ ಕಪ ಕಟ್ಟಿದ್ರೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತೇಳಿ. ನೀವು ಸುಮ್ಮನಿರ್ರಿ, ಪಾಪ ಏನೋ ತ್ರಾಸಾದಂಗ ಆಯ್ತಾ ಕೂಸಿಗೆ. ನನಗಂತೂ ಅದೇ ಹೊಟ್ಟೆ ಬೇನೆ ಹತ್ತಿ ಬಿಟ್ಟತಿ. ಏನಾಗೈತೆ ಏನವ ಪಾಪ ಕೂಸಿಗೆ. ಹಾ, ಈ ಹಾಳ ತಂಡಿಗಾಲ ಕೂಸಿ ಸುಖ ಆಗೋಲ್ತು ಪಾಪ. ನಮ್ಮ ಕಲ್ಲೊಂದು ಜುಣು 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 ಅಂತವ. ಅಯ್ಯೋ ದೇವರೇ, ಬೆಚ್ಚಗ ಮಕ್ಕೋತಾಳ್ ಬಿಡು ಮತ್ತೆ. ಆದ್ರೂ ಯಾಕೆ ಹಿಂಗಾತ ಏನ? ಕೆಲವೊಂದು ಮಕ್ಳಿಗೆ ಹಂಗಿರ್ತತಿ. ಇದ ನನ್ನ ಮಗಳ ಇಲ್ಲಿ ಹಡ್ದಿದ್ಲಲ್ಲ, ಅಯ್ಯ ಎರಡನೇ ಹುಡುಗನ ಹಡ್ದಾಗ ಯವ್ವ ಅದಕ್ಕರ ಒಂದ್ ನಮ್ನಿ ಜ್ವರ ಬರ್ತಿದ್ವು. ನೀ ಏನ್ ನೋಡಿಲ್ಲನ ಬೆಂಡ್ಲಿ? ಇಲ್ಲ ಇಲ್ಲ, ನೀನು ಹಡ್ಕೊಂಡು ಹೋಗಿದ್ದೆಲ್ಲ ಕಸ್ತೂರಿನ. ಹೌದೌದು, ಆಕೆ ಅವ ಒಂದವರ್ಗೆ ಹೌದು ತಗೋ. ನಿಂಗೆ ಗೊತ್ತಿಲ್ಲ, ಭಾಳ ಜ್ವರ ಬರ್ತಿದ್ವು. ಎಲ್ಲ ನಾವೇನು ಹಿಂಗೆ ಪುಟಕ್ ಪುಟಕ್ ದವಾಖಾನೆ ತೊಗೊಂಡೋಗಿಲ್ಲವ ಯವ್ವ, ಮನ್ಯಾಗ ಆರಾಮ್ ಮಾಡೇವ್ ನೋಡು. ಹಂಗಲ್ವೇ, ನಿಮ್ಮ ಕಾಲ್ಮನನ ಬೇರೆ, ಈಗಿನ ಕಾಲ್ಮನನ ಬೇರೆ ಆಕತಿ. ಈ ಕಾಲ್ಮನೆ ಯಾವ್ದಾದ್ರೆ ಏನು ಮನುಷ್ಯರು ಒಂದ ಹೌದಿಲ್ಲ? ಕಾಲೇನು ಬದ್ಲಾಗತ್ತಿಲ್ಲ, ಇವು ಬದ್ಲಾಗಕತ್ತಾವ ಮನುಷ್ಯರು. ಸುಮ್ ಕುಂದ್ರ, ನಿಮ್ಗೇನು ಗೊತ್ತೈತಿ? ಕಸ್ತೂರಿ, ನಿನ್ ಗಂಡ ಫೋನ್ ಮಾಡಿದ್ದೇನ? ಫೋನ್ ಮಾಡಿದ್ದೆ. ಅವರು ಬೇಡ, ಅಲ್ಲಿ ವಾತಾವರಣ ನ್ಯಾಯಿಗೆ ಬರುವಲ್ತ ಏನ, ಯಾ ಬಾಣೆತನ ಇಲ್ಲೇ ಆಳ್ಬೇಕಾದಂಗೆ ಅದಾವು, ಮಾಡಿಸಿದ್ರಾತ, ನಾ ಕರ್ಕೊಂಡೋಕೇನಿ ಇವತ್ತಂತ ಹೇಳಾರ. ನಾನು ಬೇಡ ಅನ್ನಕತ್ತೀನಿ, ಕೇಳುವಲ್ರವ. ಅಲ್ಲ Shantakka, ಅಲ್ಲೇ ಈಗ ಸದ್ಯದ ಮಟ್ಟಿಗೆ ಒಂದು ವಾರ ಕಳ್ಸಿ ಹೋಲಿ, ಒಂದು ವಾರ ಹೋಗಿ ಬೇರ್ಲಿ ಬೇಕಾರ. ಯಾಕಂದ್ರೆ ಏನಂದ್ರೆ ಯಾಕ ಅದಕ್ಕೆ ಕುಂದ ಕೂಸಿಗೆ ಜ್ವರ ಬರಾಕತ್ತೈತೆ ಒಳ್ಳೆ. ಅದಕ್ಕೆ ಹಂಗಲ್ಲ, ಕೈಯಾಗ ಗಾಡಿ ಇರ್ತೈತಿ, ಏನಾರ ಹೆಚ್ಚು ಕಮ್ಮಿ ಆದ್ರೆ ಅವರ ಪಟಕ್ನ ಕರ್ಕೊಂಡು ಹೋಗಿ ತೋರ್ಸೋದು ಮಾಡ್ತಾರ. ಆ ಕಾರಣಕ್ಕೆ ಸುಮ್ಮನೆ ಇಲ್ಲೇ ಇಟ್ಕೊಂಡು ನಾವು ಗಾಡಿ ಇಲ್ಲ ಫೋನ್ ಇಲ್ಲ ಹಚ್ಚಾಕಂತೇಳಿ ಒದ್ದಾಡೋ ಬದ್ಲಿ ಹಂಗೆ ಕರ್ಕೊಂಡು ಹೋಗೋದು ಒಳ್ಳೇದು ಅಂತೀನಿ ನಾನು. ಹಾಂ, ಅಷ್ಟು ಮಾಡ, ಅಂತ್ರಕಿಲ್ ಏನಾಗೋದಿಲ್ಲ. ಅವ್ರಿಗೆ ನಾವು ಚಲೋ ನೋಡ್ಕೊಳಕತ್ತೇವೆ ಇಲ್ಲ ಅನ್ನಂಗೆ ಆಗಿರ್ಬೇಕಾ? ಹೋಲತ್ತಾಗ ಅವ್ರದಾರ ಆಗಲಿ, ಏನೋ ಒಂದು ಇದ್ದಿದ್ದು ಹೌದಿಲ್ಲ. ಸುಮ್ಮನೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಹೋಗಿ ನೋಡ್ಕೊಂಡು ಬರ್ವಲ್ರಾಕ, ತೋರ್ಸ್ಕೊಂಡ್ ಬರ್ಲಿ ಅವರು, ಗೊತ್ತಾಕತಿ ಮಕ್ಳು ಸಾಕೋದು ಎಷ್ಟು ಕಷ್ಟ ಅಂತೇಳಿ. ಕಳ್ಸ್ ಕಳ್ಸ, ಏನಾಗೋದಿಲ್ಲ, ಒಂದು ವಾರ ಇದ್ದು ಬರ್ವಾಳಾಕ ಏನಾಗದೈತಿ? ಡಾಕ್ಟ್ರು ಅದೇ ಅಂದ್ರೆ ಯಾಕ ಖುಷಿಗೆ ವಾತಾವರಣದ್ದು ಒಂಚೂರು ಹೆಚ್ಚು ಕಮ್ಮಿ ಆಗಿರ್ಬೋದು, ನೋಡ್ರಿ ಬದಲಾಯಿಸಿ ಒಂದ್ಸಲ ವಾತಾವರಣನ, ಅವಾಗ ಸರಿ ಹೋದ್ರೆ ಹೋಗ್ಬೋದು ಅಂತ ಅಂದಾರ. ಕೂಸಿಗೆ ಅದೇ ಎದ್ಯಾಗ ಒಂದು ಕಪ್ಪ ಬೇರೆ ಕಟ್ಟೈತಲ್ಲ, 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಬಂದು ಒಂಚೂರು ದವಾಖಾನೆ ತೋರಿಸ್ಕೊಂಡು ಹೋಗ್ರಿ ಅಂತ ಹೇಳ್ಯಾರ. ಗಾಡಿ ಬೇರೆ ಇಲ್ಲ, ಅಲ್ಲೇ ಗಾಡಿ ಐತಿ, ಮತ್ತು ನಾನು ಅಲ್ಲೇ ಹೋಗ್ಕನೇವ. ಆಗ್ಲೇವ ಆಗಲಿ, ಒಂದು ವಾರ ಇದ್ ಬಾ. ಹಾಂ ಅಂದಂಗೆ Shantakka ಎಲ್ಲದಾರ ಅಂತ ಗೊತ್ತಾತಂತಲ್ಲ ಸುದ್ದಿ? ಹ್ಞೂ, ಹೋಗಿದ್ವಿ ಇವತ್ತು, ಹೋಗೇ ಬಂದೆ ಯವ್ವ, ನನ್ನ ಜೀವ ತಡಿಲಿಲ್ಲ ಅಲ್ಲಿ ನಿಂದ್ರಾಕ, ಅದಕ್ಕೆ ಬಂದೆ ಪುಟಕ್ನ. ಹ್ಞೂ ನೋಡ್ರಿ, ನನಗೊಂದು ಮಾತು ಹೇಳಿಲ್ಲಲ್ಲ, ನೀವು ನೀವೇ ಹೋಗಿ ಬಂದಿರಿ.
ಏನ್ ನಿಧಿ ಹುಡುಕಿದಂಗನ ಅವ್ರನ್ನ ಹುಡುಕುದು? ಎಲ್ಲಿ ಹೋಗಿರ್ತಾವ? ಇಲ್ಲೇ ಎಲ್ಲಾರು ಸಾಯಕ ಆಜು ಬಾಜು ಎಲ್ಲಾರು ಬಿದ್ದಿರ್ತಾವ. ಕಡೆಗೆ ಹೋಗಿ ನಮ್ಮ ಕಸ್ತೂರಿ ಗಂಡನ ಮನೆ ಕಡೆ ಅಲ್ಲಿ ಅದಾವು. ಹೋಗಿ ಜಾತಿ ಬಿಡಿ ಜಾತಿ ಮದುವೆ ಮಾಡ್ಕೊಂಡಾಕಿ ನಿಕ್ಕಿ ಹುಡ್ಕೊಂತ ಹೋಗಿ ಅವ್ರ ಮನೆ ಒಳಗೆ ಹೋಗಿ ಹೊರಗೆ ಬರ್ತಿದ್ಲ ಈಕೆ. ಸುಮ್ ಕುಂದ್ರ, ನಿನಗಂತೂ ಮಾಡಕ್ ವಾರ ಇಲ್ಲ, ಬದುಕಿಲ್ಲ. ಅಲ್ಲ ಗಿರ್ಜಿ, ನಾ ಕೇಳ್ತೀನಿ, ಏನ್ ದೊಡ್ಡ ಸಡಗ್ರ ಅವ್ರನ್ನ ಹುಡ್ಕೋದು? ಅವ್ರ ಮನೆ ಮಕ್ಕಳು ಬೇಕಾದ್ರೆ ಹುಡ್ಕೋತಾರ, ಬೇಡಾರ್ ಬಿಡ್ತಾರ. ನಮ್ಮ ಬೆಂಡ್ಲಿ ನೋಡು, ಮನೆ ಅಂದ್ ಹೊರೆ ಬಗ್ಸಿ ಕೆಲಸ ಎಲ್ಲ ಬಿಟ್ಟು ಹೆಂಗೆ ಹೋಗಿದ್ಲು. ಹಾಂ, ಬರೀ ಇಂಥವ ಯಾರು ಊರು ಉಪಕಾರಿ ಮನೆ ಮಾರಿಕಿ. ಅಯ್ಯಮ್ಮ, ಕಟ್ಟಿಗೆ ಬಾಯಾಗಿ ದೃಷ್ಟಿ ಒಡೆದ ಹೋಗಿತ್ತವ ಯವ್ವ. ಅದು ಎಂತ ಮಾತಾಡ್ತಿ, ಎಂತ ಒದರ್ತಿ? ಆಕೆ ಏನಂಗ್ ಮಾಡ್ಯಾಳ? ಆಕಿನೂ ಇಲ್ಲಿದೆಲ್ಲ ನೋಡ್ಕೊಂಡೆ ಇದು ಮಾಡ್ಯಾಳ ತಗೋ. ನೀ ಯಾವಾಗ ಬಿಟ್ಕೊಡ್ತೀಯ ಆಡಿಬಿಟ್ಟಿ? ನೀ ಯಾವಾಗ ಬಿಟ್ಕೊಡ್ತೀಯ ಹೇಳು.
ಕಸ್ತೂರಿ.
ಬರ್ರಿ ಹೇಳಾರ, ಬರ್ರಿ ಕುಂದ್ರ ಬರ್ರಿ. ಏನಮ್ಮ, ಸ್ವಲ್ಪ ಚಾ ಮಾಡ್ಕೊಂಬರವ್ವ. ಬರ್ರಿ. ಯಾಕೆ ಹುಡುಗ ಬರ್ಲಿಲ್ಲನ?
ಇಲ್ಲ ಇಲ್ಲ, ಅವ್ವ ಕಸ್ತೂರಿನ ಅಷ್ಟ ಕರ್ಕೊಂಬ, ಮತ್ತೆ ಯಾಕೆ ಹುಡುಗ ತಗಿಂದ ತಗಿ ತಗಿಂದ ತಗ ಒಳ್ಳೊಳ್ಳೆ ಅಡ್ಡಾಡೋದು ಬೇಡ ಅಂತ ಅಂದ್ಲು. ಒಂದು ವಾರ 15 ದಿನ ನಮ್ಮ ಮನ್ಯಾಗ ಇರು, ನೋಡೋಣ ವಾತಾವರಣ ಕರ ಸರಿ ಹೋಗತೇನ. ಮತ್ತು ನಿನ್ನ ಆಪರಿ ತ್ರಾಸಾಗಿತ್ತಂತೆ, ಏನಾರ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ ನೋಡು.
ಆಯ್ತು ರೀ, ಒಂದು 15 ದಿನ ಕರ್ಕೊಂಡು ಹೋಗ್ರಿ. ಆತಾಗಿಂದ ಕೂಸ ಆರಾಮಾಗಿಂದ ಮತ್ತೆ ಕರ್ಕೊಂಬಂದ್ಬಿಡ್ರಿ. ಬಾಣತನ ಇಲ್ಲೇ ಆಗಲಿ.
ಅಲ್ಲ ಆಯ್ತು ರೀ ಅತ್ತೀರ, ನಮ್ಗೇನು ಕರ್ಕೊಂಡು ಹೋಗ್ಬೇಕು ಅನ್ನೋದು ಏನು ಇದ್ದಿದ್ದಿಲ್ಲ. ಮತ್ತು ಹಿಂಗೆ ಕೂಸಿಗೆ ಆರಾಮಿಲ್ಲಲ್ಲ, ಮತ್ತು ಈ ಹೊತ್ನ್ಯಾಗ ನಾವು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ? ಅದಕ್ಕೆ ಬ್ಯಾಡ ತಡ್ರಿ, ಯಾಕೆ ಮತ್ತು ಆಮೇಲೆ ಈಗ ಏನಾರ ಹೆಚ್ಚು ಕಮ್ಮಿ ಆಗಿಂದ ಅಯ್ಯಪ್ಪ ಅಂದ್ರೆ ಬರ್ತತೇನ್ರಿ. ಅದಕ್ಕೆ ಅವ್ವ ಕರ್ಕೊಂಬ ಅಂದ್ಬಿಡ ಅಂತಂದ್ಲ. ನೋಡ, ಆರಾಮಾಗಿಂದ ಕರ್ಕೊಂಬಂದ್ಬಿಡ್ತೀನಿ.
ನೋಡಪ್ಪ, ಎಲ್ಲ ಚಂದಾಗಿ ನೋಡ್ಕೊಂಡೇವಿ, ನಾವೇನು ಇಲ್ಲಿ ಕೊರತೆ ಏನು ಮಾಡಿಲ್ಲ. ಆ ಕೂಸಿಗೆ ಯಾಕೆ ಆರಾಮಿಲ್ದಂಗ ಆಕತತೆ ದೇವ್ರಿಗೆ ಗೊತ್ತು. ಆಮೇಲೆ ಅರ್ಧ ಇವ್ರ ಗಾಬ್ರಿನೂ ಆಗಾಕತ್ತಾರ. ಅಲ್ಲ, ನಾವೆಲ್ಲ ಮನ್ಯಾಗ ಆರಾಮ್ ಮಾಡ್ತಿದ್ವಿಪ್ಪ ನಮ್ಮ ಮಕ್ಕಳನ್ನ. ಎಲ್ಲ ಏನು ಮನಿ ಮದ್ದ ನಮ್ಮ ಮಾಮಗಳು ಅವರೆಲ್ಲ ಏನು ಹೇಳ್ತಿದ್ರು ಅದನ್ನ ಮಾಡ್ತಿದ್ವಿ.
ಹೌದು ಹೌದಮ್ಮ, ಅದು ಇರಲಿ, ಈಗ ಸದ್ಯ ಇರಲಿ, ಒಂದು 15 ದಿನ ಕರ್ಕೊಂಡು ಹೋಗ್ತೇನೆ ತಗೋರಿ. ಹಾಂ ಕಸ್ತೂರಿ, ಅರ್ಬಿ ಅದು ಇಟ್ಕೊಂಡು ಏನ?
ಹ್ಞೂ ರೀ, ತಡ್ರಿ ತಮ್ಮರ, ಚಾ ಕೊಡ್ತಾಳ. Shantakka, ಹಂಗಾರ ನಾ ಬರ್ತಂತ ತೋರ, ಕೆಲಸದ ಮನ್ಯಾಗ. ನಾನು ಕೂಸಿಗೆ ಆರಾಮಿಲ್ಲ ಅಂದ್ರಲ್ಲ, ಹಂಗ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೆ. ಆಯ್ತು ಗಿರ್ಜಿ, ಬೇಜಾರು ಮಾಡ್ಕೋಬೇಡಪ್ಪ. ಏನ ಇಷ್ಟಕ್ಕೆ ವಿರುದ್ಧವಾಗಿ ಮದುವೆ ಮಾಡ್ಕೊಂಡ್ರೆ ಅಂತೇಳಿ ನಮಗೂ ಒಂಚೂರು ಸಿಟ್ಟು ನೋಡು ಮನುಷ್ಯಾಗ. ಅದಕ್ಕೆ ಸರಿ ಮಾತಾಡ್ಸ್ಲಿಲ್ಲ ಮನೆ ಬಕ್ಲಕ್ಕೆ ಬಂದಾಗ. ಏನು ಅನ್ಕೋಬೇಡಪ್ಪ.
ತಪ್ಪು ನಮ್ದು ಐತೆ ಬಿಡ್ರಿ ಅತ್ತಿಯರ. ಆದರೂ ಪಾಪ ಅಡ್ಗೆ ಮಾಡ್ಕೊಂಡು ಬಂದು ಇಷ್ಟೆಲ್ಲ ನೋಡಿ ಮಾಡಿ ಮಾತಾಡ್ಸಿ ಹೊಂಟಿರಲ್ಲ, ತಪ್ಪು ನಮ್ಮದು ಐತಿ. ನೀವು ಅರ್ಥ ಮಾಡ್ಕೊಂಡ್ರಿ, ನಮ್ಮವ್ವ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ. ನೀವು ಇಲ್ಲಿಗೆ ಬಂದಿದ್ದ ವಿಚಾರ ನಮ್ಮವ್ವ ಗೊತ್ತೈತಿ?
ಇಲ್ಲನಪ್ಪ, ಇಲ್ಲ, ಗೊತ್ತಿದ್ದಂಗಿಲ್ಲ. ನಾವೇನಕ್ಕಿ ಹೇಳಿಲ್ಲಪ್ಪ. ಇದು ನಿಮ್ಮ ನೀವಿಲ್ಲ ಅದಿರನ್ನೋ ವಿಚಾರ ನನಗೆ ಗೊತ್ತಾಗಿದ್ದೆ ಆಕಿ ಶಾಂತವ ಹೇಳಿಂದ.
ನಿನ್ನೆ ನಮ್ಮ ಅಪ್ಪಾರು ಬಂದಿದ್ರಿ, ಅವರು ಹೆಂಗಾಗ ಒಟ್ಟು ಕಂಡು ಹಿಡ್ಕೊಂಡು ಗೊತ್ತಾ ಮಾಡ್ಕೊಂಡು ಒಟ್ಟು ಬಂದು ಹೋದ್ರಿ.
ಹೌದನಪ್ಪ, ಚಲೋ ಆತ್ ಬಿಡ. ಹಂಗಾರೆ ಹೋಗಿ ಮನ್ಯಾಗ ನಿಮ್ಮ ವಾರಿಗೆ ಹೇಳಿರ್ಬೇಕು.
ಹೇಳಲ್ಲ ಅನ್ನಕತ್ತಿದ್ರು, ಏನು ಮಾಡ್ಯಾರ ಗೊತ್ತಿಲ್ರಿ, ಹೇಳಿರಕ್ಕಿಲ್ಲ ಅನ್ನಿಸ್ತೈತಿ ನನಗೆ ಯಾಕೆ.
ಹೌದನಪ್ಪ, ಹೇಳಿಲ್ಲ ಹಂಗಾರೆ. ನೋಡಂತೋ ನಿಮ್ಮ ವಾರ ಹಂಗೇನಾರ ವಿಚಾರ ಗೊತ್ತಾದ್ರೆ ಬಂದು ಹೋಕಾರಲ್ಲ. ಆದ್ರೆ ನೋಡಪ್ಪ, ಇಬ್ರು ಖುಷಿಯಾಗಿರ್ರಿ. ಆದ್ರೆ ಆದಷ್ಟು ಯಾವುದು ಸರಿ ಯಾವುದು ತಪ್ಪು ವಿಚಾರ ಮಾಡಿ ದುಡುಕ್ಬೇಡ್ರಿ ತೀರ್ಮಾನ ತಗೊಳ್ಳೋ ಹೊತ್ನ್ಯಾಗಪ್ಪ.
ಸರಿ ಅತ್ತಿಯಾರ. ಆದ್ರೂ ಅತ್ತಿಯಾರ, ಇಂಥ ಊಟ ಮಾಡಿ ಎಷ್ಟು ದಿನ ಆಗಿತ್ತು, ಆಕಿಗೂ ಯಾರ ಜೊತೆಗೆ ಬೇಕನ್ನಂಗೆ ಆಗಿತ್ತು. ಆದ್ರೆ ನೀವು ಬಂದಿದ್ದು ಭಾಳ ಖುಷಿ ಆತ್ ತಗೋರಿ ಆಕಿಗೆ.
ಹ್ಞೂನಪ್ಪ, ನನಗೆ ನಮ್ಮ ಇಲ್ಲ ನನ್ನ ಮಗಳು ಇಲ್ಲದಾಳ ಅಂತ ಗೊತ್ತಾಗಿ ಭಾಳ ಒಂದು ನಮ್ಮನೆ ಸಮಾಧಾನ ಆತಪ್ಪ. ಅದಕ್ಕೆ ಪಾಪ ಆಕೆ ಏನೇನು ಇಷ್ಟಪಡ್ತಿದ್ಲು ಅದೆಲ್ಲ ಮಾಡ್ಕೊಂಬಂದೆ. ಊಟ ಮಾಡ್ರಿ, ಊಟ ಮಾಡ್ರಿ. ಇಬ್ರು ಜೊತೆಲೇ ಸಿಕ್ಕಿ ಎಷ್ಟು ಚಂದ ಮಾತಾಡ್ತಿದ್ವಿ. ಈಗ ನೀ ಇತ್ತಾಗ ನಾ ಅತ್ತಾಗ, ನಂಗಂತೂ ಎಷ್ಟು ಬೇಜಾರಾಕೈತೆ ಗೊತ್ತನ? ಆ ಅಲ್ಲ ಅತ್ತಿಗೆಮ್ಮ, ನಿಮ್ಮ ಜೊತೆಗೆ ನಮ್ಮ ಅವ್ವಾರ ಅದಾಳ, ನನ್ನ ಜೊತೆಗೆ ಯಾರು ಇವ್ರು ಬಿಟ್ರೆ ಯಾರೂ ಇಲ್ಲ. ನಂಗಂತೂ ಎಷ್ಟು ಬೇಜಾರಾಕೈತೆ ಗೊತ್ತನ? ಅದಕ್ಕೆ ಟೈಮ್ ಕಳ್ಯಾಕ ಹೊತ್ತು ಕಳ್ಯಾಕ ಅಲ್ಲೇ ಇವ್ರ ಕಸ್ತೂರಿಯರ ಅತ್ತಿ ಮಾವರ ಮನೆಗೆ ಹೋಗಿ ಮಾತಾಡ್ಕೊಂತ ಕುಂತಿರ್ತೇನೆ ಅಷ್ಟೇ. ಹೌದನ್ವಾ? ಬರೀ ಮಾತಾಡಕ್ಕೆ ಹೋಗ್ತೀಯನ ಅಲ್ಲೇ? ಹ್ಞೂ, ಮಾತಾಡಕ್ಕೆ ಹೋಗಿರ್ತೇನಲ್ಲ ಒಂದು ಸ್ವಲ್ಪ. ಮತ್ತೆ ಪಾಪ ಮನಿ ಅದು ಕೊಟ್ಟಾರಲ್ಲ, ಮತ್ತೆ ಅದಕ್ಕೆ ನನ್ನ ಕೈಲಾದ ಮಟ್ಟಿಗೆ ಒಂಚೂರು ಏನಾರ ಆಕೆ ಆಕೆ ಅಡುಗೆಯಾಗ ಅದು ಸಹಾಯ ಮಾಡಕ್ಕೆ ಒಂಚೂರು ಕೆಲಸ ಕೆಲಸ ಏನಾರ ಮಾಡ್ಕೊಡ್ತಿರ್ತೀನಿ ಅಷ್ಟೇ, ಮತ್ತೇನಿಲ್ಲ. ಆತವ ಮಾಡಿ, ನಿನಗೆ ಎಷ್ಟು ಐತೈತಿ ಹೆಂಗೆ ಐತೈತಿ ಹಂಗೆ ಮಾಡಿ. ಹೊತ್ತು ಭಾಳ ಆತ, ನಾವು ಬರ್ತೇವ. ಏನು ಮನೆ ಕಡೆ ಹೋಗ್ಬೇಕು. ಅಮ್ಮಗೆ ಸುಳ್ಳು ಹೇಳಿ ಬಂದೇನಿ, ಇವ್ರ ವಾರಿಗೆ ಆರಾಮಿಲ್ಲ ನೋಡಾಕೊಂಟೇನಿ ಅಂತೇಳಿ. ವಿಚಾರ ಗೊತ್ತಾತಂದ್ರೆ ನಿಮ್ಮಪ್ಪ ಅಂತೂ ನಾನು ನೀಡಂಗಿಲ್ಲ. ಅದಕ್ಕೆ ನಾ ಹಂಗಾರೆ ಬಡ ಬಡ ಊಟ ಮಾಡ್ರಿ, ನಾವು ಹೋಗಿ ಬರ್ತೀವಿ, ಹೊತ್ತಾತ. ಮತ್ತು ಅಲ್ಲಿ ಫೋನ್ ಹಚ್ಚಿ ಅವ್ರ ಕಡೆ ವಿಚಾರಿಸೋಂಗಾಗದ್ ಬೇಡ. ಹೌದನ್ಬೇ ಅವ? ಅಪ್ಪಗ ಅಣ್ಣಗ ಇನ್ನೂ ನನ್ನ ಮ್ಯಾಗಿನ ಸಿಟ್ಟು ಹೋಗಿಲ್ಲನ್ಬೇ? ಹ್ಞೂ, ಹೊಕ್ಕತ್ ಹೊಕ್ಕತ್, ಬೇಜಾರು ಮಾಡ್ಕೊಬೇಡ. ಕಾಲಕ್ರಮೇಣ ಎಲ್ಲ ಕಡಿಮೆ ಆಕತಿ, ಎಲ್ಲ ಇದಾಕತಿ. ಏನು ತಲೆ ಕೆಡ್ಸ್ಕೊಬೇಡ. ಟೈಮ್ ಬೇಕವಾ, ಟೈಮ್ ಬೇಕು ಒಟ್ಟು. ಈಗ ನಿಮ್ಮಿಂದ ಅವ್ರಿಗೂ ಬೇಜಾರಾಗೈತಿ ಅದಕ್ಕೆ. ಪೂಜೆ ಮಾಡಕ್ಕೆ ಶುರು ಮಾಡಿ 2 ದಿನ ಆತ. ನನ್ನ ಮಗನ ಮನಸ್ಸು ಏಟಾರ ಬದಲಾಗಿರ್ಬೋದಾ? ಅವ್ವ ಬೇಕಂತ ಅನ್ಸಾಕತ್ತಿರ್ಬೋದಾ? ಏನು ಮಾಡಲಿ? ತಿಳ್ಕೊಳ್ಳೋದು ಹೆಂಗ ಅಂತ. ಅಲ್ಲ, ಒಂದೇಕವ್ರು ಎಲ್ಲಿದಾರ ಅನ್ನೋದ ಗೊತ್ತಿಲ್ಲಲ್ಲ. ಇರ್ಲಿ ಇರ್ಲಿ, ಹೆಂಗಿದ್ರು ಇದು ಕೆಲಸ ಆಗಕ್ಕೆ ಒಂದು ತಿಂಗಳು ಒಂದು ವಾರ 15 ದಿನ ಬೇಕಂದಾನವ. ನೋಡೋಣ, ವಾರ 15 ದಿನದಾಗ ನನ್ನ ಮಗನ ಮನಸ್ಸು ಏನಾರ ಬದಲಾಗಿ ಕಿತ್ಕೊಂಡು ನಮ್ಮ ಅವ್ವ ಬೇಕಂತೇಳಿ ಆ ಬಿಡಾಡಿನ ಬಿಟ್ಕೊಟ್ಟು ಓಡಿ ಬರ್ತಾನ ಅಂತ. ಬಂದ್ರೆ ಚಲೋ ಆಕ್ಕತಿ. ನನ್ನ ಮಗ ಬಂದಂದ್ರೆ ತಡಕಿಲ್ದ ಈ ಮಾಟ ಮಂತ್ರದ ಇದು ಕಟ್ಟು ಬಿಚ್ಚೋದ್ರೊಳಗೆ ದೌಡೊಂದು ಲಗ್ನ ಮಾಡಿಬಿಡ್ತೇನೆ ನನ್ನ ಮಗ. ಅವ ಬೆಂಡ್ಲಾರ್ ಬರಲಿ ಮಗ, ಇದು ಅಳ ಬೇಕು ಅಳ ಬೇಕು ಗಂಡ ಬೇಕಂತ ಬರಲಿ ಯಾಕ್ಯಾರ, ನಾನು ಯಾಕೆ ಬಿಟ್ಕೊಡ್ತೇನೆ ಅವಾಗ. ನನ್ನ ಗಂಡ ಹೋಗಿ ಬಂದಂಗೆ ಐತಿ ಮಗನ ಮನೆಗೆ, ನನ್ನ ಮುಂದೆ ಸುಳುಡಿವಲ್ಲ ನೋಡು. ಹೆಂಗಾರ ಮಾಡಿ ನಾಟಕ ಮಾಡಿ ಅದನ್ನ ಎಲ್ಲದಾರ ಅಂತಾರ ತಿಳ್ಕೊಬೇಕಲ್ಲ. ಹೇಳಲ್ಲ ಅವ, ಇರ್ಲಿ, ಅವ ಹೇಳಿ ಕಟ್ಟೋತು. ನನ್ನ ಮಗ ನನ್ನ ಮನೆಗೆ ಬರ್ತಾನೆ, ನಾನು ಯಾಕೆ ಇವ್ರಿಗೆ ಕಾಲು ಬಿದ್ದು ಕೇಳ್ಕೊಬೇಕು? ಹೌದಿಲ್ಲ, ಅಷ್ಟೇ. ಹೇಳಲಿಲ್ಲ ಅಂದ್ರೆ ಹೇಳಲಿಲ್ಲ. ನನ್ನ ಮಗ ನಾ ಇದ್ದಲ್ಲೇ ಹುಡ್ಕೊಂಬರ್ತಾನೆ, ಅವಾಗ ಗೊತ್ತಾಕತಿ ಇವ್ರಿಗೆ ತಾಯಿ ಪ್ರೀತಿ ಏನಂತೇಳಿ.
ಲೇ ಬಿಸ್ನೀರ್ ಕೂಡ ಎಷ್ಟೊತ್ತು ಮಾಡ್ತಿ? ಜಳಕಕ್ಕೆ ಬಂದು ಬಚ್ಚಲ್ಲ ಕುಂತ್ರು ನೀರ್ ಹಾಕುವಲ್ಲೆಲ್ಲ.
ಹಾಂ ಹಾಂ, ಬಂದೆ.